ಜೈ ಭೀಮ್ ಬಂಧುಗಳೇ, ದಿನಾಂಕ ಡಿಸೆಂಬರ್ 6, 2024 ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಪರಿನಿಬ್ಬಾಣ ದಿನ ಡಾ. ಆಶ್ಚರ್ಯ ಸೂಚಕ ಚಿಹ್ನೆ ಬಿಆರ್ ಅಂಬೇಡ್ಕರ್ ಪುತ್ಥಳಿ ರೈಲ್ವೆ ಸ್ಟೇಷನ್ ಹತ್ತಿರ ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯ ಎಲ್ಲಾ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಸಂವಿಧಾನ ಶಿಲ್ಪಿ ಡಾ ಬಿ ಆರ್ ಅಂಬೇಡ್ಕರರವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಮೇಣದ ಬತ್ತಿ ಹಚ್ಚಿ ಗೌರವ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಸುರೇಶ ಆರ್ ಖಾನಾಪೂರ ಅವರು ಡಾ ಬಿ ಆರ್ ಅಂಬೇಡ್ಕರ ರವರು ನನ್ನಗೆ ಜೈಕಾರ ಹಾಕುದರ ಬದಲು ನಾನು ತೋರಿಸಿದ ಮಾರ್ಗದಲ್ಲಿ ನಡೆಯಬೇಕು, ಈ ದೇಶದ ಗ್ರಂಥ ಸಂವಿಧಾನವನ್ನು ಓದಿ ಅರ್ಥಮಾಡಿಕೊಳ್ಳಬೇಕೆಂದು ಡಾ ಬಿ ಆರ್ ಅಂಬೇಡ್ಕರ ರವರ 68ನೇ ಪರಿನಿಬ್ಬಾಣ ದಿನದ ಗೌರವ ನಮನ ಸಲ್ಲಿಸಲಾಯಿತು. ಹಾಗೂ ಹುಬ್ಬಳ್ಳಿ ಶಹರ ಸಮಿತಿ ಅಧ್ಯಕ್ಷರಾ ಶ್ರೀಧರ ಕಂದಗಲ ಅವರು ಜಗತ್ತಿನ 193 ಅಡಿಗೆರೆ ದೇಶದಲ್ಲಿ ಡಿಸೆಂಬರ್ 6, 1956 ರಂದು ಧ್ವಜವನ್ನು ಕೆಳಗಿಳಿಸಿ ಗೌರವ ಸಮರ್ಪಣೆ ಮಾಡಿದ್ದವು. ಆ ಮಹಾನ ವ್ಯಕ್ತಿ ಯಾರೆಂದರೆ ಸಂವಿಧಾನ ಶಿಲ್ಪಿ ಡಾ ಬಾಬಾಸಾಹೇಬ ಅಂಬೇಡ್ಕರ ರವರು ಎಂದು ಮಾತಾನಾಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಂಚಪ್ಪ ಬ ಮಲ್ಲಮ್ಮನವರ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಓಂಕಾರ ವೀರಾಪೂರ, ಹುಬ್ಬಳ್ಳಿ ಶಹರ ಪ್ರಧಾನ ಕಾರ್ಯದರ್ಶಿ ಗುರುನಾಥ ಕ್ವಾಟಿ, ಸಹ ಕಾರ್ಯದರ್ಶಿ ಶಕೀಲ ಸಂಶಿ, ಸಂಘಟನಾ ಸಂಚಾಲಕರು ಮಂಜುನಾಥ ಸಾವೂರ, ನಾಗರಾಜ ಮಾದರ ಇತರರು ಇದ್ದರು. ಶ್ರೀಧರ್ ಕಂದಗಲ್, ಹುಬ್ಬಳ್ಳಿ ಶಹರ ಅಧ್ಯಕ್ಷರು, ಕರ್ನಾಟಕ ದಲಿತ ವಿಮೋಚನಾ ಸಮಿತಿ, ರಿ, ಹುಬ್ಬಳ್ಳಿ ಶಹರ ಸಮಿತಿ. ಅಲ್ತಾಫ್ AK news.
ನಾನು ಹಾಕಿ
ವಿಮೋಚನಾ ರಾಜ್ಯಾಧ್ಯಕ್ಷರು ಸಂಸ್ಥಾಪಕರಾದಂಥ ಸುರೇಶ್ ಖಾನಾಪುರ್ಗೂ ಈ ಸಂದರ್ಭದಲ್ಲಿ ನಾನು ಎಲ್ಲರ ಪರವಾಗಿ ಧನ್ಯವಾದ ಹೇಳ್ತೇನೆ. ಜೈ ಭೀಮ್ ಬಂಧುಗಳೇ, ಈ ಒಂದು ಕರಾಳ ದಿನ ನಮ್ಮ ದೇಶದ 56ನೇ ಇಸ್ವಿಯಲ್ಲಿ, ಅದು ಡಿಸೆಂಬರ್ 6ರಂದು ಇಡೀ ದೇಶವೇ ಒಂದು ಮೌನಾಚರಣೆ ಹಾಗೂ ಒಬ್ಬ ಭಗವಂತನನ್ನ ಕಳ್ಕೊಂಡ್ವಿ ಅನ್ನೋ ಶೋಕದಲ್ಲಿತ್ತು. ಇವತ್ತಿಗೆ ಅದು 68 ವರ್ಷಗಳ ಒಂದು ನೆನಪು. ಹಾಗಾಗಿ ಅಷ್ಟು ವಿಷಯಗಳದಾವ, ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹೇಳಲಿಕ್ಕೆ ಹೋದ್ರೆ ವಾರಗಳೆಲ್ಲ ವರ್ಷಗಳೇ ಕಳೆದರೂ ಮುಗಿಯದ ಅಧ್ಯಾಯ. ಆದ್ರೆ ಇವತ್ತು ಅವರು.